ಹಾಯ್, ಹಲೋ, ನಮಸ್ತೆ, ಶುಭೋದಯ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಇವತ್ತಿನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಾಡ ಹಬ್ಬ ದಸರೆ ಹಾಗೂ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ನವರಾತ್ರಿಯಲ್ಲಿ ನಾವು ವ್ರತವನ್ನು ಇರ್ತೀವಿ. ವ್ರತವನ್ನು ಇರೋರಿಗೆ ಬೆಳಗಿನ ಸುಲಭವಾದ ಉಪಹಾರ ಅಥವಾ ಸಂಜೆ ತಿನ್ನೋರು ಬೆಳಗ್ಗೆಯಿಂದ ಉಪವಾಸ ಇದ್ದು ಹಣ್ಣು ಹಂಪಲು ತಿನ್ಕೊಂಡು ಸಂಜೆ ಉಪಹಾರ ಮಾಡೋರು ಯಾವ ರೀತಿಯಾದರೂ ಮಾಡ್ಕೋಬೋದು. ಅಂಥವರಿಗಾಗಿ ಮತ್ತೊಂದು ಸುಲಭವಾದ ಒಂದು ಉಪಹಾರದ ಒಂದು ರೆಸಿಪಿಯನ್ನು ತೊಗೊಂಡ್ಬಂದಿದ್ದೀನಿ. ನೋಡಿ, ಈ ಒಂದು ಗ್ಲಾಸ್ನಲ್ಲಿ 1.5 ಗ್ಲಾಸು ಅಕ್ಕಿ ಹಿಟ್ಟು, ಇದು ಮನೆಯಲ್ಲೇ ನಾವು ಮಿಲ್ನಲ್ಲಿ ಬೀಸಿದ್ದು, ಆದರೂ ನಾನು ಒಂದ್ಸರಿ ಜರಡಿ ಇಟ್ಕೊತೀನಿ. ಈ ಅಕ್ಕಿ ಹಿಟ್ಟಿಗೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಜೀರಿಗೆಯನ್ನು ಹಾಕ್ಕೊತೀನಿ. ಮತ್ತು ಇದೇ ಅಕ್ಕಿ ಹಿಟ್ಟಿಗೆ ಕ್ಯಾರೆಟು, ಹಸಿಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮೊದಲಿಗೆ ಒಂದ್ಸರಿ ಡ್ರೈ ಮಿಕ್ಸ್ ಮಾಡ್ಕೊಂಬಿಡೋಣ. ಎಲ್ಲನೂ ಕೈಯಲ್ಲಿ ಡ್ರೈ ಮಿಕ್ಸ್ ಮಾಡಿಕೊಂಡು ಈಗ ನೀರನ್ನು ಹಾಕಿ ಸ್ವಲ್ಪ ತೆಳ್ಳಗೆ, ಮಾಮೂಲಿ ದೋಸೆ ಸಂಪಣಕ್ಕಿನ್ನ ತೆಳ್ಳಗೆ ಇದನ್ನು ಈ ರವೆ ದೋಸೆ ಮಾಡ್ಕೊತೀವಲ್ಲ ಆ ರೀತಿ ಮಾಡ್ಕೊಳ್ಳೋಣ. ನಂತರ ಗರಿಗರಿಯಾದ ದೋಸೆಯನ್ನು ಇದರಲ್ಲಿ ಮಾಡಿಕೊಂಡ್ರಂತೂ ಚಟ್ನಿಯೊಂದಿಗೂ ಅಥವಾ ನೀವು ಮಾಡಿರೋ ಸಾಂಬಾರಿನೊಂದಿಗೂ ತಿನ್ನಕ್ಕೆ ಬಹಳ ಅದ್ಭುತವಾಗಿರುತ್ತೆ. ಸುಲಭವಾಗಿ ನೀವು ಮಾಮೂಲಿ ದಿನಗಳಲ್ಲಿ ಮಾಡ್ಕೊಳ್ಳೋದಾದರೆ ನೀವು ಇದಕ್ಕೆ ಸಣ್ಣದಾಗಿ ಈರುಳ್ಳಿಯನ್ನು ಸಹ ಹೆಚ್ಚಾಕೊಳ್ಳಿ, ಗರಿ ಗರಿಯಾಗಿ ತುಂಬ ಚೆನ್ನಾಗಿರುತ್ತೆ. ಈಗ ಬನ್ನಿ, ನೀರನ್ನು ಹಾಕಿ ಕಲಸಿಟ್ಟಿದ್ದನ್ನೇನು ರೆಸ್ಟ್ ಕೊಡೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ನಾವು ದೋಸೆ ಸಂಪಣಕ್ಕೆ ಹಾಕ್ಬೋದು. ಅಯ್ಯೋ, ದೋಸೆ ತವಾದ ಮೇಲೆ ನಾವು ಈ ದೋಸೆಯನ್ನು ಬಿಡ್ಬೋದು. ಸ್ನೇಹಿತರೆ ನೋಡಿ, ಈ ಹದದಲ್ಲಿ ನಾನು ಮಾಡ್ಕೊಂಡಿದ್ದೀನಿ. ಶಬ್ದ ಕೇಳ್ತಾ ಇದೆಯಲ್ಲ, ನೀರು ನೀರು ಥರ ಬೀಳ್ತಾ ಇರೋದು ರವೆ ದೋಸೆಯ ಹದದಲ್ಲೇ ಇರಬೇಕು. ಈಗ ದೋಸೆ ತವ ಕಾಯಕ್ಕಿಟ್ಟು ಗರಿಗರಿಯಾದ ಅಕ್ಕಿ ಹಿಟ್ಟಿನ ದೋಸೆಯನ್ನು ಮಾಡ್ಕೊಳ್ಳೋಣ. ಬೇಕಾದ್ರೆ ನೀವು ಇದಕ್ಕೆ ಸಕ್ಕರೆಯನ್ನು ಬೇಕಾದರೂ ಹಾಕ್ಕೊಳ್ಳಿ, ಗರಿಗರಿಯಾಗಿ ಬೇಯಿರ ಕೆಂಪಗೆ ಬರುತ್ತೆ ಅಂತ. ನಾನು ಕಲರ್ ಬಗ್ಗೆ ಅಷ್ಟೊಂದು ಪ್ರಾಮುಖ್ಯತೆ ಕೊಡೋದಿಲ್ಲ, ನಮಗೆ ಏನಿದ್ರು ಗರಿಗರಿಯಾಗಿರ್ಬೇಕು ಅನ್ಸುತ್ತೆ ಅಷ್ಟೇ. ಸ್ನೇಹಿತರೆ ನೋಡಿ, ದೋಸೆ ತವಾಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈಗ ನೋಡಿ, ಚೆನ್ನಾಗಿ ಕಾದು ಬಂದಿದೆ. ನೀರು ಹಾಕ್ತಾ ಇದ್ದೀನಿ. ಮತ್ತೆ ಸ್ಟೌವನ್ನು ಲೋ ಫ್ಲೇಮಿಗೆ ಮಾಡ್ಕೊತಾ ಇದ್ದೀನಿ. ಲೋ ಫ್ಲೇಮ್ ಮಾಡಿಕೊಂಡು ನಾವು ರೆಡಿ ಮಾಡಿಟ್ಕೊಂಡಿರ್ತಕ್ಕಂಥ ಸಂಪಣವನ್ನು ಮತ್ತೆ ತಿರುವ್ಕೋಬೇಕು. ಯಾವಾಗಲೂ ಬಿಡಬೇಕಾದ್ರೆ ತಿರುವ್ಕೋಬೇಕು. ಇದು ಅಕ್ಕಿ ಹಿಟ್ಟೆಲ್ಲ ತಳಕ್ಕೆ ಕೂತ್ಕೊಂಡ್ಬಿಟ್ಟಿರುತ್ತೆ. ಆದ್ರಿಂದ ಚೆನ್ನಾಗಿ ತಿರುವ್ಕೊಂಡು ನಾವು ರವೆ ದೋಸೆ ಹೇಗೆ ಬಿಡ್ತೀವೋ ಅದೇ ರೀತಿ ನೀವು ಬಿಡ್ತಾ ಬನ್ನಿ.
ನೋಡಿ, ಈಗ ಸ್ಟವ್ನ ಹೈ ಫ್ಲೇಮ್ಗೆ ಇಟ್ಕೊಳ್ಳಿ. ಹೈ ಫ್ಲೇಮಲ್ಲೇ ಬೇಯಿಸ್ಬೇಕು ಇದನ್ನ. ನಿಮಗೆ ಗರಿಗರಿಯಾಗಿ ಬೇಕು ಅಂತಂದ್ರೆ, ಮೆತ್ತಗೆ ಬೇಕು ಅಂದ್ರೆ ನಿಮಗೆ ಎಷ್ಟು ಲೋ ಫ್ಲೇಮ್ ಬೇಕೋ ಅಷ್ಟಲ್ಲಿ ನೀವು ಬೇಯಿಸ್ಕೋಬೋದು. ಈಗ ಇದಕ್ಕೆ ಪರಿಶುದ್ಧವಾದ ಕಡಲೆಕಾಯಿ ಎಣ್ಣೆಯನ್ನ ಹಾಕೊಂತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹೆಚ್ಚಾಗಿ ಹಾಕೊಂಡ್ರದ್ದು ಗರ್ಗರಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನಮಗೆ ಒಂದು ವ್ರತ ಮಾಡೋರಿಗೆ ಚೆನ್ನಾಗಿರುತ್ತೆ ಈ ಒಂದು ಸಿಂಪಲ್ ಆದ ಫಲಾಹಾರ ಅಂದ್ರೆ ಉಪಹಾರ. ನೀವು ಇದಕ್ಕೆ ಈರುಳ್ಳಿ ಹಾಕೊಂಡ್ಬಿಟ್ರೆ ಮಾಮೂಲಿ ದಿನಗಳಲ್ಲಿ ಮಾಡ್ಕೊಂಡು ಈರುಳ್ಳಿ, ಶುಂಠಿ ಎಲ್ಲವನ್ನು ತುರಿದು ಹಾಕಿ ಮಾಡ್ಕೋಬಹುದು. ಈಗ ಒಂದು ಲಿಡ್ ಅನ್ನ ಕ್ಲೋಸ್ ಮಾಡಿ ಗರಿಗರಿಯಾಗಿ ಬೇಯಿಸ್ಕೊಳ್ಳೋಣ. ಸ್ನೇಹಿತರೆ ನೋಡಿ, ಲಿಡ್ ಓಪನ್ ಮಾಡಿದೀನಿ, ಗರ್ಗರಿಯಾಗಿ ಬೆಂದಿದೆ. ಇದನ್ನೇನು ಎರಡು ಕಡೆನೂ ಬೇಯಿಸ್ಕೋಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ನಾವು ಲಿಡ್ ಕ್ಲೋಸ್ ಮಾಡಿರ್ತೀವಲ್ಲ, ಒಂದೇ ಕಡೆ ಸಾಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇ ನೋಡ್ತಿದ್ದೀರಲ್ಲ. ಉಪಹಾರಕ್ಕೆ ಈ ರೀತಿ ಗರಿಗರಿಯಾದ ಅಕ್ಕಿ ಹಿಟ್ಟಿನ ದೋಸೆಯನ್ನ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ನಲ್ಲಿ ಮರೆಯದೆ ತಿಳಿಸಿ. ಮತ್ತೊಂದು ಆರೋಗ್ಯಕರವಾದ ಹಾಗೂ ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಈ ನವರಾತ್ರಿ ದಿನಗಳಲ್ಲಿ ಸುಲಭವಾಗಿ ನಾವು ಮಾಡ್ಕೋಬಹುದಾದಂಥ ಖಾದ್ಯಗಳನ್ನ ನಾನು ತೋರಿಸ್ತಿದ್ದೀನಿ. ದೇವ್ರಿಗೆ ನೈವೇದ್ಯ ಆಗಿರ್ಬೋದು ಅಥವಾ ನಮಗೆ ಉಪಹಾರ ಮಾಡೋಕ್ಕಾಗಿರ್ಬೋದು, ಆ ಥರದ್ದನ್ನ ಹಾಕ್ತಾ ಇದ್ದೀನಿ. ನೀವು ಮಾಡ್ಕೊಳ್ಳಿ, ತಿನ್ನಿ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಜಗನ್ಮಾತೆ ಒಳ್ಳೇದನ್ನ ಮಾಡ್ಲಿ. ಪ್ರೀತಿಯ ಸ್ನೇಹಿತರೆ, ಗರಿಗರಿಯಾದಂತಹ ಅಕ್ಕಿ ಹಿಟ್ಟಿನ ದೋಸೆ ನೀವು ಉಪವಾಸ ವ್ರತ ಇರೋರು ಧಾರಾಳವಾಗಿ ಮಾಡಿಕೊಂಡು ನೀವು ಇದನ್ನು ತಿನ್ಬೋದು. ಮಾಡೋ ವಿಧಾನ ಸಂಪೂರ್ಣವಾಗಿ ತೋರಿಸಿದ್ದೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ನಿಮ್ಮ ಪ್ರೋತ್ಸಾಹ ಬೆಂಬಲವನ್ನು ಕೊಡಬೇಕು ಅಂತ ಕೇಳ್ಕೊತೀನಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ರೆ ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಜೈ ಗಣೇಶ ಕುಟುಂಬದ ಸದಸ್ಯರಾಗಬೇಕು ಅಂತ ಕೇಳ್ಕೊತೀನಿ. ಮತ್ತೊಂದು ಆರೋಗ್ಯಕರವಾದ ಹಾಗೂ ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. ಜೈ ಗಣೇಶ.